ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಅಡುಗೆ ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಎಂಬುದಾಗಿ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಇಡ್ಲಿನ ಮಾಡೋದು ಹೇಗೆ, ಸ್ಮೂತಾಗಿ ಮೃದುವಾಗಿ ಸ್ಪಾಂಜಿಯಾಗಿ ಇರುವಂತಹ ಇಡ್ಲಿನ ಮಾಡೋದು ಹೇಗೆ ಎಂಬುದನ್ನು ಇವತ್ತು ನಾನು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ಥರ ಇಡ್ಲಿನ ಮಾಡುವುದು ಹೇಗೆ ಎಂದು ತೋರಿಸ್ತೀನಿ. ಇದಕ್ಕೆ ಮೊಸರು ಬೇಡ, ಉದ್ದಿನಬೇಳೆ ಬೇಡ, ಕಡಲೆಬೇಳೆ ಕೂಡ ಬೇಡ, ಮೆಂತ್ಯ ಕೂಡ ಬೇಡ, ಹಾಗೆ ಬೇಕಿಂಗ್ ಸೋಡಾ ಕೂಡ ನಾನು ಯೂಸ್ ಮಾಡಿಲ್ಲ. ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಹಾಕುವಂಥ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ನೀವು ಬಳಸ್ಕೊಂಡು ಮಾಡ್ಬೋದು, ಓಕೆನಾ? ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸ್ಮೂತಾಗಿ, ಎಷ್ಟು ಸ್ಮೂತಾಗಿದೆ ನೋಡಿ. ನೋಡಿ, ನಾನು ಒತ್ತಾ ಇದ್ರೂ ಹಾಗೆ ಮುರಿದು ಬೀಳಬೇಕು, ಅಷ್ಟು ಚೆನ್ನಾಗಿ ಅಷ್ಟು ಸ್ಮೂತಾಗಿದೆ ನೋಡಿ. ನಾವು ಲೇಟಾಗಿ ಎದ್ದರೂ ಕೂಡ ನಾವು ಇನ್ಸ್ಟೆಂಟಾಗಿ ಈ ಥರನ ಮಾಡ್ಕೋಬೋದು. ರಾತ್ರಿ ನೆನೆಸಿಡಬೇಕು ಅಂತೇನಿಲ್ಲ, ರುಬ್ಬಬೇಕು ಅಂತೇನಿಲ್ಲ. ನೋಡಿ, ಮರ್ತು ಹೋಯಿತು ಅನ್ನೋ ಹಾಗಿಲ್ಲ, ಏನಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಲೇಟಾಗಿ ಎದ್ದರೂ ಕೂಡ ನಾವು ಈ ಥರ ಇಡ್ಲಿನ ಮಾಡ್ಕೋಬೋದು. ನಾವು ಅದಕ್ಕೆ ಏನೇನು ಬಳಸ್ಕೊಂಡಿದ್ದೀನಿ ಅಂಥೇಳಿ ಇವತ್ತು ನಾನು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನೀವು ಕೂಡ ಅದೇ ರೀತಿನ ಮಾಡ್ಬೋದು, ಓಕೆನಾ? ಹಾಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತೀನಿ. ಇದಕ್ಕೆ ನಾನು ರಾತ್ರಿ ಮಿಕ್ಕಿದಂಥ ಅನ್ನ ಒಂದು ಮುಕ್ಕಾಲು ಬೌಲ್ನಷ್ಟು ಅನ್ನನ ತೊಗೊಂಡಿದ್ದೀನಿ. ಅದಕ್ಕೆ ಅದರ ಅರ್ಧದಷ್ಟು ಅಕ್ಕಿ ರವೆ, ಇದು ಮನೆಯಲ್ಲೇ ಮಾಡಿರುವಂತಹ ಅಕ್ಕಿ ರವೆ. ಇದನ್ನು ಹೋಮ್ ಮೇಡ್ ನಾನೇ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ತಿಂಗಳ ಗಂಟ್ಲೆವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಅನ್ನನ ರುಬ್ಬಿ ನಾನು ನುಣ್ಣಗೆ ರುಬ್ಬಿ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಅಕ್ಕಿ ರವೆ ಇತ್ತಲ್ಲ, ಅದನ್ನು ಕೂಡ ಕ್ಲೀನಾಗಿ ಒಂದು 4-5 ಸಲ ನೀರಿನಿಂದ ವಾಶ್ ಮಾಡಿ ಕ್ಲೀನಾಗಿ ಅದರಲ್ಲಿರುವಂಥ ನೀರನ್ನು ಹಿಂಡಿ ನಾನು ಅದೇ ಅಕ್ಕಿ ಅನ್ನ ರುಬ್ಬಿಟ್ಕೊಂಡಿದ್ನಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕ್ಲೀನಾಗಿ ನೀರನ್ನು ಹಿಂಡಿ ಅದಕ್ಕೆ ನಾವು ನೀರು ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಫ್ರೆಂಡ್ಸ್ ನೀರು ಮಾತ್ರ ಹಾಕ್ಕೊಳ್ಳೋಕೆ ಹೋಗಬೇಡಿ, ಅನ್ನ ರುಬ್ಬಿರುವಂಥ ನೀರೇ ಸಾಕಾಗುತ್ತೆ. ನೋಡಿ, ಈ ಥರ ಹಾಕ್ಕೋಬೇಕು. ನಂತರ ಇದನ್ನು ಈಗ ನಾವು ಒಂದು ಸ್ಪೂನನ್ನು ತಗೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೇನಾಗಿ ಇರೋದು ಇದೆ.
ಡ್ರೈ ಈಸ್ಟ್ ಇದನ್ನು ನಾವು ಸೇರಿಸ್ಕೋಬೇಕು. ಅಂದರೆ ತಕ್ಷಣ ಇನ್ಸ್ಟೆಂಟಾಗಿ ಮಾಡಬೇಕಂದ್ರೆ ನಾವು ಇದನ್ನು ಸೇರಿಸ್ಕೊಳ್ಳೇಬೇಕು. ಇದು ಉಬ್ಬಿ ಬರುತ್ತೆ, ಅಂದರೆ ಇದು ಹಿಟ್ಟನ್ನು ಉಬ್ಬಿ ಬರ್ಸೋಕಂಥೇಳಿ ಹಾಕೋದು. ಇದು ತುಂಬ ಚೆನ್ನಾಗಿ ಸ್ಮೂತಾಗಿ ಕೊಡುತ್ತೆ. ಇಡ್ಲಿ ಕೂಡ ತುಂಬ ಸ್ಮೂತಾಗುತ್ತೆ. ಇದನ್ನು ಒಂದು 10 ನಿಮಿಷ ನಾವು ನೆನೆಯೋದಕ್ಕೆ ಬಿಟ್ಟುಬಿಡೋಣ. ಈ ಕಡೆ ಬಿಟ್ಟು ನಾನು ಈಗ ಒಂದು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಅದನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ನಾನು ಚಟ್ನಿ ಕೂಡ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ನಾನು ಒಂದು 4ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣ ಸಣ್ಣ ಈರುಳ್ಳಿನ 2 ಈರುಳ್ಳಿನ ಕಟ್ ಮಾಡಿ ತವಾ ಮೇಲೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ ಕೂಡ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಇದು ನೋಡಿ, ಈ ಕಡೆ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದೀತಾ ಇದೆ. ಈಗ ನಾವು ಅದಕ್ಕೆ ಇಡ್ಲಿ ಹಿಟ್ಟನ್ನ ನೆನೆಯೋಕ್ಕಿಟ್ಟಿದ್ವಲ್ಲ, ಅದನ್ನು ಈಗ ನಾವು ತಟ್ಟೆಗೆ ಸೇರಿಸ್ಕೊಳ್ಳೋಣ. ಇಡ್ಲಿ ತಟ್ಟೆಗೆ ಸೇರಿಸ್ಕೊಂಡು ನೋಡಿ, ಈ ಥರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇಡ್ಲಿ ಪಾತ್ರೆ ಒಳಗೆ ಇಡಿ. ನೋಡಿ, ಈ ಥರ ಹಾಕ್ಕೋಬೇಕು. ಈಗ 3 ಪ್ಲೇಟಲ್ಲೂ ನಮ್ಮದು ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಕ್ಕದೇ ಇದೆ ಇಡ್ಲಿ ಪಾತ್ರೆ. ನಮಗೆ 4 ಜನ ಇರೋದ್ರಿಂದ ಇಷ್ಟೇ ಸಾಕಾಗುತ್ತೆ. ನಾವು ಒಂದು ಸೆಟ್ ಮಾಡಿಕೊಂಡ್ರೆ ನಮಗೆ ಒಂದು ಹೊತ್ತಿಗೆ ಸರಿ ಹೋಗುತ್ತೆ. ಹಾಗಾಗಿ ನಾವು ಈ ಪಾತ್ರೆಯಲ್ಲೇ ಮಾಡ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ತಟ್ಟೆಯಲ್ಲೂ ಕೂಡ ಇಡ್ಲಿ ಹಿಟ್ಟನ್ನು ಸೇರಿಸ್ಕೊಂಡು ಇದನ್ನು ಮುಚ್ಚಳ ಮುಚ್ಚಿಟ್ಟು ಒಂದು 10ರಿಂದ 20 ನಿಮಿಷ ಬೇಯಲಿಕ್ಕೆ ಬಿಟ್ಬಿಡೋಣ. ಈಗ ನಾನು ಚಟ್ನಿನ ರುಬ್ಕೊಳ್ಳೋಕ್ಕೆ ತಯಾರು ಮಾಡ್ತೀನಿ. ಒಂದು ಮಿಕ್ಸಿ ಜಾರ್ಗೆ ನಾನೀಗ ತುರಿದಿಟ್ಕೊಂಡಿರುವಂತಹ ಕೊಬ್ಬರಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ತುರಿದಿಟ್ಕೊಂಡಿದ್ದೆ ಒಂದು ಬೌಲ್ನಷ್ಟು ಕೊಬ್ಬರಿ ತುರಿನ ಸೇರಿಸ್ಕೊಳ್ತೀನಿ. ಈಗ ಹುರಿದಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಈರುಳ್ಳಿ, ಶೇಂಗಾ ಬೀಜ ಮತ್ತು 1 ಟೇಬಲ್ ಸ್ಪೂನಷ್ಟು, ಒಂದೆರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನ ಸೇರಿಸ್ಕೊಂಡು ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಉಂಡೆನ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತೀನಿ ಕಟ್ ಮಾಡಿ. ನೋಡಿ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಈಗ ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಈಗ ನಾವು ಇಡ್ಲಿನ ನೋಡೋಣ. ನೋಡಿ ಎಷ್ಟು ಉಬ್ಬಿ ಬಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಕೂಡ ಈ ಥರ ಮಾಡ್ಕೋಬೋದು. ರವೆನ ನಾವು ಮನೆಯಲ್ಲೇ ಮಾಡಿಕೊಂಡು ಇಟ್ಕೊಂಡ್ರೆ ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಈ ಥರ ರವೆ ಮಾಡಿಕೊಂಡ್ರೆ ಯಾವುದೇ ತರಹದ ಇಡ್ಲಿಗಳು ಕೆಡೋದಿಲ್ಲ, ಹಾಳಾಗೋದಿಲ್ಲ. ಮಾಡುವಾಗ ಸ್ಮೂತಾಗಿ ಬರುತ್ತೆ, ಯಾವುದೇ ತರಹದ ಇಡ್ಲಿ ಕೂಡ ಕೆಡೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಕೈಯಿಂದನೇ ತೆಗಿಬೋದು, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ನಾನು ಈಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನಾನು ಇಡ್ಲಿ ರವೆನ ಹೇಗೆ ಮಾಡ್ಕೊಳ್ಳೋದು ಎಂಬುದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂಥೇಳಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟೇ ಹೊತ್ತಿಟ್ಟರೂ ಕೂಡ ಇಷ್ಟೇ ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ. ಇಡ್ಲಿ ರವೆನ ಮನೆಯಲ್ಲೇ ಮಾಡ್ಕೊಳ್ಳಿ. ಅಂದರೆ ಈ ಥರ ನಾವು ಇನ್ಸ್ಟೆಂಟಾಗಿ ಮಾಡ್ಕೋಬಹುದು. ಇದಕ್ಕೆ ಯಾವುದೇ ಥರದ ಮೊಸರು, ಉದ್ದಿನಬೇಳೆ ಏನು ಕೂಡ ನಾನು ಸೇರಿಸ್ಕೊಂಡಿಲ್ಲ. ನೀವೇ ನೋಡಿದ್ರಲ್ವಾ, ಇಷ್ಟೇ ಇಷ್ಟು ಎರಡೇ ಎರಡು ಇನ್ಕ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾನು ಈ ಥರ ರೆಡಿ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ಓಕೆನಾ? Okay guys, bye.